ಕಾವೇರಿ ಕಾವೇರಿ ಹೆಸರು ಎಷ್ಟು ಚೆನ್ನಾಗಿದೆ ಕಾವೇರಿ ಆಕಾಶ್ ಕಾವೇರಿ ಕಾವೇರಿ ಆಕಾಶ್ ಆಕಾಶ್ ಹೆಂಡಿ ಕಾವೇರಿ ಕಾವೇರಿ ಗಂಡ ಆಕಾಶ್ ಆದಷ್ಟು ಬೇಗ ನಾನು ಕಾವೇರಿನ ಮೀಟ್ ಮಾಡ್ಬೇಕು ನಮ್ಮ ಮಾವ ಹೋಗಿ ಅವ್ರ ಹತ್ರ ಮಾತಾಡಿರ್ತಾರ ಇಷ್ಟೊತ್ತಿಗೆ ಮಾತಾಡ್ತೀನಿ ಅಂತ ಹೇಳಿದ್ರು ಖಂಡಿತವಾಗ್ಲು ಅವರು ನನ್ನ ಒಪ್ಕೋತಾರ ಅವರನ್ನ ಒಪ್ಕೊಳ್ದೆ ಏನೇನ್ ಮಾಡ್ಬೇಕು ಎಲ್ಲ ತಯಾರಿ ಮಾಡ್ಬಿಟ್ಟೆ ಓ ಅಮ್ಮ ಎಲ್ಲಿ ಹೋಗಿದಮ್ಮ ಇವಾಗ ಬರ್ತಿದ್ಯಾ ನೀವ್ ಸಾಯಂಕಾಲ ಹೋಗಿದ್ದಲ್ವಾ ಅದು ಏನ್ ಅಜ್ಜಿ ಹತ್ರ ಹೋಗಿದ್ದೆ ಏನೋ ಅಜಿಮನಿಗ ಮಾವ ಇದ್ರ ಮಾಲಿ ಏನ್ ಹೇಳಿದ್ರಮ್ಮ ಮಾವ ನನ್ ಗೊತ್ತು ಮಾವ ಹುಡ್ಗಿ ಬಗ್ಗೆ ನಿವ್ ಹತ್ರ ಎಲ್ಲಾ ಹೇಳಿರ್ತಾರೆ ಇವಾಗ ಗೊತ್ತಾಯ್ತಾ ಹುಡ್ಗಿ ಗುಣ ಎಂತದ್ದು ಅಂತ ಸಾಕು ಸಾಕು ನಿಲ್ಸು ಆ ಹುಡ್ಗಿ ಗುಣ ಎಂತದ್ದು ಅಂತ ನಮ್ಮನ್ ಬಾಯ್ನೆ ನಾನು ಯಾಕಮ್ಮ ಏನಾಯ್ತು ಅಂದ್ರೆ ಅರ್ಥ ಆಕಾಶ್ ಆ ಹುಡ್ಗ ತಕ್ಕ ಜೋಡಿ ಅಲ್ಲ ಅಮ್ಮ ಏನಾಯ್ತಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ನಾನು ನಿಮಗೆ ಬೆಳಗ್ಗೆ ತಾನೇ ಹೇಳಿದ್ದೀನಿ ನಾನ್ ಮದುವೆ ಮಾಡ್ಕೊಂಡ್ರೆ ಅದೇ ಹುಡುಗಿನ ಮಾಡ್ಕೊಳ್ಳೋದು ಅಂತ ಇವಾಗ ಏನಕ್ಕೆ ಮಾತು ಅಲ್ಲ ನನಗೆ ಚಿಕ್ಕ ಹುಡುಗನ ನೀವು ಅದ್ ಬೇಡ ಇತ್ತೋಗೋ ಇದ್ ಬೇಡ ಅಂತ ನನ್ಗೆ ಹೇಳದಕ್ಕೆ ಇದು ನನ್ ಜೀವನಮ್ಮ ನನ್ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ನನಗೆ ಏನ್ ಬೇಕು ಅಂತ ನಾನೇ ಆಯ್ಕೆ ಮಾಡ್ಕೊತೀನಿ ಹಾಗಲ್ಲ ಮುಂದೆ ನಾಳೆ ದಿನ ಸಂಸಾರ ಮಾಡ್ಬೇಕಾಗಿರೋದು ನಾನು ಮದುವೆ ಅನ್ನೋದು ಮನ್ಸಿಗೆ ಸಂಬಂಧಪಟ್ಟಿದ್ದಮ್ಮ ಯಾರ್ಯಾರೋ ಹೇಳಿದ್ರು ಅಂತ ಅನ್ಬಿಟ್ಟು ಮದುವೆ ಮದ್ವೆ ಆಗೋದಿಲ್ಲ ಅಂದ್ರೆ ಆಕಾಶ್ ನಾವು ಬೇರೆಯವರಾಗ್ಬಿಡ್ವಾ ನಿಮಗೆ ಇಷ್ಟು ವರ್ಷ ನಿಮ್ಮಪ್ಪ ಸತ್ ಮೇಲೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಹಾ ನಿಮ್ಮ ಅಜ್ಜಿ ಎಷ್ಟು ಕಷ್ಟಪಟ್ಟಿದ್ದಾರೆ ನಾನೊಬ್ಬ ಕೈ ಆಸ್ತಿ ನೋಡ್ಕೊಳಕ್ ಆಗ್ತೀನ ಆಸ್ತಿ ಮಾತ್ರಕ್ಕೆ ಬದುಕಕ್ ಆಗಲ್ಲ ಕಣೋ ಬುದ್ಧಿವಂತಿಕೆ ಬುದ್ಧಿವಂತಿಕೆ ಇರಬೇಕು ಆಯ್ತು ಬಿಡೋ ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿ ಬೆಳೆಸಿದ್ಕೆ ನೀನ್ ಸರಿಯಾಗಿ ಮಾಡಿದೆ ನಮಗೆ ಇಷ್ಟು ಬೇಗ ನಾವು ನಿಮಗೆ ಹುರಿದ್ನವ್ರು ಆಗೋದ್ವಾ ಅಮ್ಮ ಖಂಡಿತ ಹೋಗ್ಲಿಲ್ಲ ಯಾವತ್ತೂ ಆಗೋದಿಲ್ಲ ನೀನು ನೀನು ಬೇಕಾದ್ರೆ ಬೇರೆ ಏನಾದರೂ ಹೇಳಮ್ಮ ನೀನು ಹೇಳ್ದಂಗೆ ಕೇಳ್ತೀನಿ ನಾನು ಆದ್ರೆ ಇದೊಂದು ವಿಷಯದಲ್ಲಿ ಇದೊಂದು ವಿಷಯದಲ್ಲಿ ಪ್ಲೀಸ್ ಅಮ್ಮ ನನ್ ಮಾತ್ ಕೇಳು ನನಗೆ ಕಾವೇರಿ ನೋಡಿದ್ಮೇಲೆ ಅವಳೇ ಅವಳೇ ನನ್ನ ಹೆಂಡತಿ ಅಂತ ಮನಸ್ಸಿಗೆ ಅನಿಸ್ತಾ ಇದೆ ನೋಡಮ್ಮ ನಾನ್ ಪದೇ ಪದೇ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ ನಿನ್ ಮಗನ್ ಮದ್ವೆ ನೀನ್ ನೋಡ್ಬೇಕು ಒಬ್ಬ ಸಂಸಾರಸ್ಥ ಆಗ್ಬೇಕು ಅಂತ ಏನಾದರೂ ಇದ್ರೆ ಕಾವೇರಿ ಜೊತೆ ನನ್ ಮದ್ವೆ ಮಾಡ್ಸಮ್ಮ ಕಾವೇರಿನ ಈ ಸೊಸೆಯನ್ನಾಗಿ ಮಾಡ್ಕೊ ಅವಾಗ ನೋಡಮ್ಮ ನಮ್ಮ ಮನೆ ಹೇಗಿರುತ್ತೆ ಅಂತ ಅವಳು ಅವಳು ಪಡುವಳ ಅಂತ ಯೋಚನೆ ಮಾಡ್ಬಿಡಮ್ಮ ನಮ್ಗೆ ಏನಮ್ಮ ಕಮ್ಮಿ ಇದೆ ಸತ್ತಾಗಿ ಓದ್ಕೊಂಡು ಹೋಗ್ತೀವ ಇಷ್ಟ್ ಹೇಳೋದೇನೋ ನೀನು ಈ ಮದ್ವೆ ಒಪ್ಕೊಂಡಿಲ್ಲ ಅಂದ್ರೆ ನಾನು ಸನ್ಯಾಸಿ ಆಗ್ಬಿಡ್ತೀನಮ್ಮ ಎಲ್ಲಾದ್ರೂ ದೂರ ದೂರ ಕಾಡಿಗೆ ಹೋಗ್ಬಿಟ್ಟು ತಪಸ್ ಮಾಡ್ಕೊಂಡು ಇದ್ಬಿಡ್ತೀನಿ ಅಷ್ಟೇ ಆಕಾಶ್ ಏನು ನೀನು ಹಿಂಗೆಲ್ಲ ಮಾತಾಡ್ತಿದ್ಯಾ ನನಿಗಂತ ಇರೋದು ನೀನ್ ಒಬ್ನೆ ನೀನ್ ಹೀಗೆಲ್ಲ ಮಾಡ್ಬಿಟ್ರೆ ಇಷ್ಟ ನನ್ ಕಷ್ಟಪಟ್ಟಿದೆ ನಿನ್ಗೋಸ್ಕರ ಕಣೋ ನೀನ್ ನೋಡೋ ಕಡಲ್ ಕುತ್ಕೊಂಡು ಸನ್ಯಾಸಿ ಆಗಿ ಅಂತಲ್ಲ ನನಗೂ ಆಸೆಗಳಿದ್ರೆ ಒಮ್ಮಕ್ಳು ನೋಡ್ಬೇಕು ಆಡಿಸ್ಬೇಕು ಅಂತ ಏನ್ ಗಂಡ್ಮಕ್ಳಪಾ ಪ್ರೀತಿ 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 ಅಂತ ಉಚ್ಚಿಡ್ಸ್ಕೊಂಡ ಕುತ್ಕೊಂಡ್ಬಿಡ್ತೀರಾ ಆಯ್ತು ಬಿಡು ನನ್ನ ಅಮ್ಮನ ಹತ್ರ ಮಾತಾಡ್ತೀನಿ ಆದ್ರೆ ಒಂದ್ ಶರತ್ ಕಣ ಆದ್ರೆ ಒಂದ್ ಶರತ್ ಆಕಾಶ್ ಶರತ್ ಅಮ್ಮ ನಿನ್ ಮದ್ವೆಲ್ಲ ಅಷ್ಟೇ ಸಾಕು ಬರ್ರಿ ಏನಾದ್ರು ಪರವಾಗಿಲ್ಲ ನಾನು ಕೇಳ್ತೀನಿ ಹೇಳಮ್ಮ ನೀನು ಆ ಹುಡುಗಿ ಮದ್ವೆ ಆಗಿ ನಮ್ಮ ಮನೆಗ್ ಬಂದಿಕ್ ಕ್ಷಣದಿಂದ ಅವಳು ಈ ಮನೆ ಸೊಸೆಯಾಗಿ ಇರ್ತಾಳೆ ಅವ್ರ ತವ್ರ ಮನೆಗೆ ಹೋಗ್ ಹಾಗಿಲ್ಲ ಬೇಕಾದ್ರೆ ಅವ್ರ ಅಣ್ಣ ಅದ್ಕೆ ಬಂದು ನೋಡ್ಕೊಂಡು ಹೋಗ್ಲಿ ಈ ಮಾತು ಒಪ್ಕೊಳ್ಳೋ ಹಾಗಿದ್ರೆ ನಾನು ಹುಡುಗಿನ ನಮ್ಮನೆ ಸೊಸೈಟ್ ಮಾಡ್ಕೋತೀನಿ ಅಮ್ಮ ಹಿಂಗಂದ್ರ ಹೆಂಗೋ ಇಲ್ಲ ಹಿಂಗೂ ಇಲ್ಲ ಈ ಮಾತು ಒಪ್ಕೆ ಇದಲ್ವಾ ನಿನಗೆ ಇದೇನಿದು ಅಮ್ಮ ಹಿಂಗ್ ಹೇಳ್ತಿದಾರಲ್ಲ ಹೋಗ್ಬೇಡ ಅಂತ ಹೇಗ ಹೇಳುದು ಹ್ಮ್ ಮೊದ್ಲು ಮದ್ವೆ ಆಗ್ಲಿ ಆಮೇಲೆ ನೋಡ್ಕೊಳ್ಳೋಣ ಏನು ಇನ್ನು ಏನು ಯೋಚನೆ ಮಾಡ್ತಿದ್ಯಾ ನೀನು ಒಪ್ಕೆ ಇದ್ದಂಗೆ ಆಗ್ಲಿ ಹ್ಮ್ ಸರಿ ಆಯ್ತು ನಾಳೆನೆ ಹೋಗಿ ಅವ್ರತ್ರ ಮಾತಾಡೋಣ ಅವ್ರ ಮನೆಗೆ ಹೋದಾಗ ನೀನು ಟಿಟಕ್ ಪಿಟಿಕ್ ಅಂತ ಏನು ಮಾತಾಡ್ಕೊಡುದು ಎಲ್ಲ ನಾನು ನಮ್ಮಮ್ಮ ಇಬ್ಬರೇ ಮಾತಾಡ್ತೀವಿ ಅದು ಅಲ್ದೆ ಅಮ್ಮ ಬರ್ತಾರ ಇಲ್ವೋ ಅವ್ರು ಮಾಡಿರೋ ಗನಂದಾರಿ ಕೆಲಸಕ್ಕೆ ಕಾವೇರಿ ಏನಾದ್ರೂ ಗೊತ್ತಿಲ್ಲದಿದ್ರೆ ಚೆನ್ನಾಗ್ ಕಲ್ತ್ಕೊ ಎಲ್ಲ ಹೇಳ್ಕೊಡ್ತೀನಿ ನಿನ್ಗೆ ನಾಳೆ ದಿನ ಮದ್ವೆ ಹೋದ್ಮೇಲೆ ನಿನ್ಗೆ ಯಾವ ರೀತಿಯಲ್ಲೂ ಕಷ್ಟ ಆಗ್ಬಾರ್ದು ಅದ್ಕೆ ಅದೇನೋ ಸರಿ ಆದ್ರೆ ನೀವು ಅಣ್ಣ ಇನ್ನು ಸರಿ ಹೋಗಿಲ್ಲ ಅಂದ್ರೆ ಅಣ್ಣ ನಿಮ್ ಹತ್ರ ಬೇರೆ ಸರಿಯಾಗಿ ಮಾತಾಡ್ತಿಲ್ಲ ಹಿಂಗಿರುವಾಗ ನಾನ್ ಹೆಂಗದ್ಕೆ ಅದಕ್ಕೆ ಹೋಗ್ಲಿ ನನ್ಗೆ ನಿಮ್ಮನ್ನ ಒಂಟಿ ಮಾಡ್ಬಿಟ್ಟು ಹೋಗ್ತೀನೇನೋ ಅಂತ ಅನ್ಸುತ್ತೆ ಪ್ಲೀಸ್ ಅದ್ಕೆ ಅಣ್ಣನ ಹತ್ರ ಮಾತಾಡಿ ಇನ್ನೊಂದು ಇನ್ನೊಂದ್ ಎರಡ್ ಮೂರ್ ತಿಂಗಳು ಮುಂದಕ್ಕೆ ಹಾಕಕ್ಕಾಗತ್ತಾ ಏನು ಮುಂದಕ್ಕ ಕಾವೇರಿ ಎರಡ್ ತಿಂಗಳು ಮುಂದಕ್ಕೆ ಹಾಕೋದ್ರಿಂದ ಏನ್ ವ್ಯತ್ಯಾಸ ಆಗುತ್ತೆ ಅದ್ಕೆ ಖಂಡಿತವಾಗ್ಲಾಗತ್ತೆ ಅಣ್ಣ ನಿಮ್ ಹತ್ರ ನನ್ನ ಹತ್ರ ಮಾತಾಡ್ಕೊಂಡಿದ್ರೆ ನನಗೆ ಅಷ್ಟೇ ಸಾಕು ನನ್ ಖುಷಿಯಾಗಿ ಹೋಗ್ತೀನಿ ಅದಕ್ಕೆ ಇಲ್ಲಾ ಅಂದ್ರೆ ಅಲ್ಲೋದ್ಮೇಲೆ ನನ್ಗೆ ನಿಮ್ದೇ ನೆನಪು ಕಾಡ್ತಿರತ್ತೆ ನೀವು ನನ್ಗೆ ಇಷ್ಟು ದಿನ ತಾಯಿ ಪ್ರೀತಿನ ತೋರಿಸಿದೀರ ನಿಮ್ಮನ್ನ ಒಂಟಿ ಮಾಡಿ ಹೋಗ್ಲಿ ಅಣ್ಣ ಆಮೇಲೆ ನಿಮ್ ಜೊತೆ ಮಾತಾಡ್ತಾ ಇದ್ರೆ ನಿಮ್ಗೆ ಯಾವಾಗ್ಲೂ ಬೋರ್ ಹೊಡಿಯುತ್ತಲ್ವಾ ಯಾವಾಗ್ಲೂ ಮನೆ ಕೆಲಸ ಮಾಡ್ಕೊಂಡ್ ಕೂತಿರಕ್ಕಾಗತ್ತಾ ಸ್ವಲ್ಪ ಪ್ರೀತಿ ಸಿಕ್ಕಿದ್ರೆ ಕೆಲಸ ಮಾಡೋದಕ್ಕೂ ಖುಷಿ ಆಗತ್ತಲ್ವಾ ಅದಕ್ಕೆ ಕಾವೇರಿ ಕಾವೇರಿ ನಾನು ಕೇಳಿದ್ ನಿಜ ಏನೇ ಕುಮಾರಣ್ಣ ಅವ್ರ ಅಕ್ಕನ್ ಮಗ ನಿನ್ನ ಇಷ್ಟಪಟ್ಟಿದ್ದಾನಂತೆ ಅದೇ ಅವತ್ತು ಕೆರೆ ಹತ್ರ ಬಿದ್ನಲ್ಲ ನೀರೊಳಗಡೆ ಅಂತೆ ಹೌದಾ ಕಣೆ ರಕ್ಷಿತಾ ಅವರು ಇಷ್ಟ ಇಷ್ಟಪಟ್ಟಿದೀನಿ ಅಂತ ಕುಮಾರಣ್ಣನ ಹತ್ರ ಹೇಳಿಬಿಟ್ಟಿದಾರಂತೆ ಹುಡ್ಗಿಯಲ್ಲೇ ಕಾವ್ಯ ಅಕ್ಕ ಇವಳಂತೂ ಸಿಕ್ಕಾಪಟ್ಟೆ ಅದೃಷ್ಟ ಮಾಡಿದ್ದಾಳೆ ಊರಲ್ಲಿ ಕುಮಾರಣ್ಣನೇ ಸ್ವಲ್ಪ ಅನುಕೂಲವಾಗಿರೋದು ಅದೊಲ್ದೆ ಅವ್ರ ಅಕ್ಕ ಪಕ್ಕ ದೂರಲ್ಲಿ ಇದ್ದಾರಲ್ಲ ಊರು ಅಂತ ಅಂದ್ರೆ ತುಂಬಾ ರಿಚ್ ಆಗಿದಾರಂತೆ ಅಂದ್ರೆ ಅವ್ರ ಒಂದ್ ಹತ್ ಇಪ್ಪತ್ತ್ ಎಕರೆ ಜಮೀನ್ ಅಂತೆ ತೋರ್ತಾ ಎಲ್ಲ ಆಳ್ಗಳಿದಾರಂತೆ ಜನನೇ ಇಲ್ವಂತೆ ಅಮ್ಮ ಮಗ ಕಾವೇರಿ ಮನೆ ಸೊಸೆ ಆಗ್ಬಿಟ್ಟು ಹೋದ್ರೆ ರಕ್ಷಿತಾ ನಮ್ ಕಾವೇರಿ ನಿಜಕ್ಕೂ ಪುಣ್ಯ ಮಾಡಿದ್ದಾಳ ನಾವ್ ಇಷ್ಟ ಬೇಗ ಒಳಗೆ ಮದ್ವೆ ಮಾಡ್ಬೇಕು ಅಂತ ಇರ್ಲಿಲ್ಲ ಇನ್ನೂ ಒಂದ್ ವರ್ಷ ಎರಡ್ ವರ್ಷ ಕಳಿಲಿ ಅಂತಾನೆ ಇದ್ವಿ ಆದ್ರೆ ಕಂಕಣ್ ಬೆಲ್ಲ ಬಂದಾಗ ಮಾಡ್ಬಿಡ್ಬೇಕು ಅದು ಅಲ್ದೆ ಅವಳನ್ನ ಇಷ್ಟಪಟ್ಟಿ ಬಂದಿರೋ ಹುಡುಗ ಚೆನ್ನಾಗೇ ನೋಡ್ಕೋತಾನೆ ಹ್ಮ್ ಹೌದು ಕಾವ್ಯಕ್ಕ ಅಂದಗೆ ಕಾವ್ಯಾ ಯಾವಾಗ ಬರ್ತಾರಂತೆ ಹುಡುಗನ ಮನೆಯವರು ನಿಮಗೆ ಗೊತ್ತಿಲ್ಲ ರಕ್ಷಿತಾ ಕುಮಾರಣ್ಣ ಯಾವಾಗ ಬಂದು ಹೇಳ್ತರೋ ನಾವು ಕಾಯ್ತಾ ಇದೀವಿ ಅಮ್ಮ ಕಾವೇರಿ ಓ ಕುಮಾರಣ್ಣ ಬನ್ನಿ ಬನ್ನಿ ಅಣ್ಣ ಇಲ್ಲ ಮನೆ ಹತ್ರ ಅಂದن ವಿಷಯ ಆಮೇಲೆ ಇಗ್ಲಿ ಬಿಡಮ್ಮ ಗೊತ್ತು ಅಂತ ಚರ್ಚೆ ಹೋಗಿರ್ತಾನೆ ಅಂತ ಒಂದ್ ಮುಖ್ಯವಾದ ವಿಷಯ ಹೇಳ್ಬೇಕಿತ್ತು ಈ ಮಾತ್ರನೇ ಹೇಳಿದ್ರೆ ಸರಿ ಹೋಗುತ್ತೆ ಅಂತ bande ಆ ಹೇಳಿ ಏನ್ ವಿಷಯ ಅದೇ ನಮ್ಮ ಕಾವ್ಯಾ ಆ ಕಾವೇರಿಗೆ ಹುಡುಗಾ ಹೇಳಿದ್ನಲ್ಲ ನಮ್ಮ ಅಕ್ಕನ ಮಗ ಅವ್ರು ಅವ್ರನ್ನ ಹಾಳೇನೇ ಬತಾಇದರಂತೆ ಮನೆಗೆ ಹಾ ಹೌದಾ ಹೌದು ನಾಳೆನೆ ಬರ್ತಾ ಇದ್ರೆ ಬೆಳಿಗ್ಗೆ ಹತ್ತು ಗಂಟೆ ಕರೆಕ್ಟ್ ಆಗಿ ಮನೇಲಿ ನೀವು ಬೇಕು ಸಿದ್ಧತೆಗಳನ್ನ ನೀವು ಮಾಡ್ಕೊಳ್ಳಿ ಅದನ್ನ ಹೇಳೋದಕ್ಕೆ ಅಂತಾನೆ ಬಂದೆ ಅಲ್ಲ ಅವರು ಮತ್ತೆ ನಿಮ್ಮ ಅಮ್ಮ ಅವರು ತುಂಬಾ ಕೋಪ ಮಾಡ್ಕೊಂಡಿದ್ರು ಅವ್ರು ಒಪ್ಕೊಂಡಿದಾರ ಅಡಿ ನಮ್ಮಅಮ್ಮನ ಏನೋ ಹೇಳ್ಕೊತೀನಿ ಮದ್ವೆ ಮಾಡ್ಕೋಬೇಕಾಗಿರೋದು ಹುಡ್ಗ ಹುಡ್ಗಿ ಅವ್ರು ಮೇಲೆ ನಮ್ದೇನೋ ನಮ್ಮ ಅಕ್ಕ ಅಂತ ಒಪ್ಕೊಂಡಾಗಿದೆ ಇನ್ನ ನಮ್ಮಅಮ್ಮ ನಮ್ಮ ಅಕ್ಕನೇ ಒಪ್ಪಿಸ್ತಾಳೆ ಅದ್ರ ಬಗ್ಗೆ ತಲೆ ಕೆಟ್ಟ ಬಿಡಿ ಇನ್ನು ನಾಳೆ ಏನೇನ್ ಸಿದ್ಧತೆ ಬೇಕೋ ಎಲ್ಲ ಮಾಡಿ ಹಾ ಒಂದ್ ಹೇಳದ್ ಮರ್ಬಿಟ್ಟೆ ನಮ್ಮ ಆಕಾಶ್ಗೆ ಹೆಸರು ಬೆಳೆ ಪಾಯಸ ಅಂದ್ರೆ ತುಂಬಾ ಇಷ್ಟ ಇನ್ಮ ಕವಿರಿ ನಾಳೆ ಬೆಳೆ ಪಾಯಸ ಮಾಡೋದನ್ನ ಮರಿಬೇಡ ಬಿಡಿ ಹುಡುಗಿನ ಒಪ್ಕೊಂಡ್ರೆ ಸಾಕು ಹಾ ಹಾ ಎಲ್ಲ ಒಳ್ಳೇದಾಗುತ್ತೆ ಆಮೇಲೆ ರಾಮಕ್ ಹೇಳ್ಬಿಡಮ್ಮ ನಾನ್ ಬಂದು ಹೇಳ್ದೆ ಅಂತ ಮರಿಬೇಡಿ ಹಾ ಹಾ ಖಂಡಿತ ಹೇಳ್ತೀವಿ ಸರಿ ಹಾಗಿದ್ರೆ ನಾನೇನ್ ಹೊಡ್ತೀನಿ ನಾಳೆ ಹತ್ ಗಂಟೆ ಕರೆಕ್ಟ್ ಆಗಿ ಹುಡುಗನ್ ಜೊತೆ ನಾನು ಬರ್ತೀನಮ್ಮ ಕಾವೇರಿ ಚೆನ್ನಾಗಿ ರೆಡಿ ಆಗು ನಾವ್ ಇದೀವಲ್ಲ ಕುಮಾರಣ್ಣ ನಾವು ರೆಡಿ ಮಾಡ್ತೀವಿ ಅಲ್ಲ ಕಡೆ ಮಕ್ಕಳಿ ಏನು ಹೇಳ್ತೀನಿ ನೀನು ಹಾ ಹೋಗಿ ಹೋಗಿ ಅಬ್ಬಿಕಾರಿ ಮನೆ ಸಸಿ ಮಾಡ್ಕೊತೀನಿ ನೀನು ಇನ್ನೇನಮ್ಮ ಮಗ ಮಗ ಮದುವೆ ಆದ್ರೆ ಅವ್ಳೇ ಆಗೋದು ಇಲ್ಲಾದ್ರೆ ನಾನು ಸನ್ಯಾಸಿ ಆಗ್ತೀನಿ ಆದ್ರೂ ಕಾರ್ಡ್ ಹೋಗ್ತೀನಿ ತಪಸ್ ಮಾಡ್ಕೊಂಡು ಕೂತ್ಕೋತೀನಿ ಅಂತ ನಾನು ಎದ್ರಸ್ತಾರಮ್ಮ ಹಾ ಏನ್ ಮಾಡ್ಲಿ ಹೇಳು ಇರೋದೊಬ್ಬ ಮಗ ಅವ್ನ್ ಬಿಟ್ರೀನ್ ಯಾರೋ ನನಗೆ ಅಲ್ಲ ಕಡೆ ಕಮಾಕ್ಷಿ ಅವ್ನು ಹೇಳ್ತಾನೆ ಅಂದ್ಬಿಟ್ಟು ಆ ಬಿಕಾರಿನ ಮನೆ ಸೊಸೆ ಮಾಡ್ಕೊಳಕ್ ಆತದ ನಿಮ್ಗೆ ಮದ್ವೆ ಹೇಳಿದೀನಿ ಹೇಳ್ಬೇಕಾನೆ ಅವನಿಗೆ ವಿವರಿಸಿ ಹ ಅವರನ್ನ ಸಾಮಾನ್ಯವನಲ್ಲ ನನ್ ಮಗ ನನ್ ಮಗ ಮದುವೆ ಆಗ್ಬೇಕಾಗಿರೋ ಹುಡುಗಿನೇ ಬುಟ್ಟಿ ಕಪ್ಪು ಅವನ ಮದುವೆ ಆಗ್ಬಿಟ್ಟ ಈಗ ನೋಡಿದ್ರೆ ತಂಗಿಂಚು ಬಿಟ್ಟವ್ನ ಹೋಗ್ತೀನಿ ಅವ್ನ್ ಮನೆ ತೆಗ ಹೋಗ್ತೀನಿ ಮಾಡ್ತೀನಿ ಇಬ್ಬರು ಈ ಅಮ್ಮ ಏನು ಮಾಡ್ಕೋಬೇಡ ನೀನ್ ಸುಮ್ನಿರು ಒಂದ್ ಆಗುತ್ತ ಮೇಲೆ ಆಕಾಶ್ ಬಗ್ಗೆ ನಿಮ್ಗೆ ಗೊತ್ತಲ್ಲ ಅವ್ನು ಹಠ ಅಂದ್ರೆ ಹಠ ಹಾಗೆ ಅಂತ ಅಂದ್ರೆ ಏನ್ ಮಾಡ್ತಾನ ಅವನು ನಾಳೆ ದಿನ ಯಾರು ಇಬ್ರು ಇಬ್ಬರು ಮದುವೆ ಮಾಡ್ಕೊಂಡು ಏನಮ್ಮ ಮಾಡೋದು ಈ ಕಡೆ ಮಗನು ಕಳ್ಕೋಬೇಕಾಗತ್ತೆ ನಾನು ಇಲ್ಲಮ್ಮ ನೀನ್ ಸುಮ್ನಿರು ಮದುವೆನಂತೂ ನಿಲ್ಸಕ್ ಆಗೋದಿಲ್ಲ ನಾನ್ ನಾಳೆ ಬರ್ತಾ ಇದ್ದೀನಿ ಆಕಾಶ್ ನಾನು ಇಬ್ರು ಬರ್ತಾ ಇದ್ದೀವಿ ಆ ಕಾವೇರಿ ಮನೆಗೆ ಹೋಗೋಣ ಏನಾದ್ರು ಮಾಡ್ಕೊಂಡು ಹಾಳಾಗೋಗ್ ನೀನು ಹಾ ಮಗ ಸರಿಯೇ ಬುದ್ಧಿಗೇಳಕ್ಕಾಗಲ್ಲ ಈ ಕಡೆ ನನ್ ಮಾತು ಕೇಳೋದಿಲ್ಲ ಅನ್ಭವಸ್ ನಾಳೆ ದಿನ ಅಮ್ಮ ಸುಮ್ಮನೆ ಅಮ್ಮ ಏನೇನೋ ಹೇಳ್ಬೇಡ ನೀನು ಇದೆಲ್ಲ ನನ್ ಕೈ ಇಲ್ಲ ಇವಾಗ ನೀನ್ ಮಾತ್ರ ಮನೆಗೆ ಹೋಗಿ ಜಗಳಾಡದಾಗ್ಲಿ ಕೂಗಾಡೋದಾಗ್ಲಿ ಏನು ಮಾಡ್ಕೊಡುದು ಆಕಾಶ ಗೊತ್ತಾದ್ರೆ ಆಮೇಲೆ ಅಷ್ಟೇ ಗೊತ್ತಲ್ಲ ನಿಂಗೆ ಕೂನಮ್ಮ ಅಮ್ಮ ಅಮ್ಮ ಮಗ ಇಬ್ರು ಸೇರ್ಕೊಂಡು ಎದ್ರಿ ನನ್ನ ಈ ಕಡೆ ನನ್ ಮಗನ್ ಜನ ಹಾಳಾಗಿದೆಯಲ್ಲ ಅಂತ ನಾನ್ ಯೋಚನೆ ಮಾಡ್ತಿದ್ರೆ ಹಾಳ್ ಮಾಡಿರೋ ಮನೆಯಿಂದಾನೆ ಹೆಂಗ್ ತಗೋ ಅಂತ ಇದೆಯಾ ನೀನು ಅಮ್ಮ ಅದ್ ಬಿಡಮ್ಮ ನೋಡ್ಕೊಳ್ಳೋಣ ಮದ್ವೆಗೆ ಹೇಗಿದ್ರು ನಮ್ಮ ಮನೆಗೆ ಬಂದೆ ಬರ್ತಾಳಲ್ಲ ಅವಾಗ ನೋಡ್ಕೊತೀನಿ ನೋಡಣ್ಣ ಯಾಕಂದ್ರೆ ನನ್ ಮದ್ವೆ ಮದ್ವೆ ಮಾಡ್ಕೊಂಡು ಅಂತ ಅನ್ಕೋಬೇಕು ಆಮೇಲೆ ನನ್ ಸುಮ್ ಸುಮ್ನೆ ಮದುವೆ ಒಪ್ಕೊಂಡಿಲ್ಲ ಅಮ್ಮ ಆಕಾಶಕ್ಕೆ ಹೇಳ್ತೀನಿ ನಮ್ಮ ಮನೆ ಸೊಸೈಟ್ ಬಂದ್ಮೇಲೆ ಹೊತ್ತು ಅವ್ರ ಮನೆಗೆ ಯಾವತ್ತ ಹೋಗಿಲ್ಲ ಅಂತ ಅದಕ್ಕೆ ಹೂನಮ್ಮ ಆಕಾಶ ಒಪ್ಕೊಂಡಿದ್ದಾನೆ ಹ್ಮ್ ಅದು ಒಂಥರ ಸರಿನೇ ಅಣ್ಣ ತಂಗಿಗೆ ಬುದ್ಧಿ ಕಲ್ಸೋದಕ್ಕೆ ಇದೇ ಒಳ್ಳೆ ಉಪಾಯ ಏನ್ ಸೀಮೆ ಗೆಲ್ದ ಅಣ್ಣ ತಂಗಿ ತರ ಆಡ್ತಾರೆ ಇಬ್ರು ಮಾಡೋಣ ಇಬ್ರು ದೂರ ದೂರನೇ ಮಾಡೋಣ ಇಬ್ರು ವಿರಿ ವಿರಿ ಅಂತ ಒದ್ದಾಡ್ಬಿಡ್ಬೇಕು ಹೂನಮ್ಮ ನಾನು ಹಂಗೆ ಅನ್ಕೊಂಡಿದ್ದೀನಿ ಸರಿ ಸರಿ ನೋಡ ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಹೋಗ್ಬೇಕು ಅವ್ರು ನನಗೆ ಹ್ಮ್ ಅದೇನಮ್ಮ ಒಂದು ಹತ್ತು ಗಂಟೆಗೆ ಹೋಗೋಣ ಅಂತ ನಾನು ಒಂದೊಂಬತ್ ವರ್ಷ ಬರ್ತೀನಿ ಬಾ ಹೋಗೋಣ ನಾನ ಹ್ಮ್ ಬಾ ಬರ್ಬೇಕಂತ ಅನ್ಸಿದ್ರೆ ಬರ್ತೀನಿ ನನಗಂತೂ ಬರೋದಕ್ಕೆ ಮನ್ಸಿಲ್ಲ ಹ್ಮ್ ಸರಿನಮ್ಮ ಆಯ್ತು ಕುಮಾರ ಎಲ್ಲಿ サリブラマホグリ。サリアマ、ウシャロン、ア i バティ。